ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರು ಈ ವಿಡಿಯೋ ನೋಡ್ತಿದ್ರು ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಎಲ್ಲರಿಗೂ ಎರಡನೇ ದಿನದ ನವರಾತ್ರಿ ಹಬ್ಬದ ಶುಭಾಶಯಗಳು. ಓಕೆ, ಇವತ್ತು ಬೆಳಗ್ಗೆನೇ ಎದ್ದಿದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಮನೆಯೆಲ್ಲ ಒಂಥರ ಸ್ಮೆಲ್ಲು ಘಮ ಘಮ ಅಂತ ಇದೆ, ಅಂದರೆ ದೇವಸ್ಥಾನದ ಸ್ಮೆಲ್ ಥರ ಇದೆ. ಮತ್ತು ಮ ದೇವ್ರ ಮನೇಲಿ ದೀಪ ಉರಿತಾ ಇರೋದು ನೋಡಿದೆ ಎದ್ದು ಬಂದಿದ ತಕ್ಷಣ ಎಷ್ಟು ಚೆನ್ನಾಗಿ ಕಾಣ್ತಾಯಿದ್ರು ಅಂದರೆ ದೇವರು ಅಷ್ಟು ಚೆನ್ನಾಗಿ ಕಾಣ್ತಾಯಿದ್ರು. ಹಾಗೆ ಈಚೆ ಎಲ್ಲ ನೋಡಿದೆ, ಮಳೆ ಬರೋ ಥರನೇ ಇತ್ತು. ಬಾಗಿಲೆಲ್ಲ ಈಗ ತಾನೇ ರಂಗೋಲಿ ಹಾಕಿದ್ದೀನಿ ಅನ್ನೋ ಥರ ಇತ್ತು, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಅನ್ಬೋದು ಮನೆಯಲ್ಲಿ, ಅಷ್ಟು ಚೆನ್ನಾಗಿತ್ತು. ಓಕೆ, ಇವಾಗ ಬೆಳಗ್ಗೆ ಎಲ್ಲ ಕ್ಲೀನಾಗೇ ಇದೆ ಮನೆ, ಏನೂ ಗಲೀಜಾಗಿಲ್ಲ. ಯಾಕಂದರೆ ರಾತ್ರಿ ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿ ಊಟ ಮಾಡಿ ಮಲಗಿರೋದಷ್ಟೇ, ಎಲ್ಲ ನೀಟಾಗಿದೆ. ಇವಾಗ ಹೋಗ್ಬಿಟ್ಟು ತಿಂಡಿ ಮಾಡಬೇಕು, ಇನ್ನು ಹುಡುಗರಿಗೆ ಸ್ಕೂಲಿಗೆ ಕಳಿಸ್ಬೇಕು, ಎಕ್ಸಾಮ್ ಟೈಮು. ಸರಿ, ಇವತ್ತು ಸಿಂಪಲಾಗಿ ಏನಾನ ಮಾಡೋಣ ಅಂದ್ಬಿಟ್ಟು ಮೊದಲೇ ಬಂದು ರೈಸ್ಗೆ ಇಟ್ಟಿದ್ದೀನಿ, ಹಾಗೆಯೇ ಹಾಲು ಕೂಡ ಕಾಯಕ್ಕೆ ಇಟ್ಟಿದ್ದೀನಿ. ಈಗ ತಿಂಡಿಗೆ ಅಂದ್ಬಿಟ್ಟು ಏನೋ ಮಾಡೋಕ್ಕೋದೆ ಅದು ಏನೋ ಆಯಿತು, ಮಾತ್ರ ಟಿಫನ್ ಮಾತ್ರ ಇವತ್ತು ಸೂಪರಾಗಿತ್ತು. ಇವತ್ತೇ ನಾನು ಉಪವಾಸ ಇರ್ಲಿಕ್ಕೆ ಹೋಗಲಿಲ್ಲ, ಯಾಕಂದರೆ ಮೊದಲನೇ ದಿನ ಇದ್ದಿದ್ದಷ್ಟೇ, ಇದಕ್ಕೇನು ಉಪವಾಸ ಮಾಡಲೇಬೇಕು ಅಂತ ಇಲ್ಲ, ಬಟ್ ಮಾಡಿದ್ರೂ ಒಳ್ಳೆಯದೇ. ಒಂದಿನ ಇದ್ದೀನಲ್ಲ ಅಂದ್ಬಿಟ್ಟು ಇವತ್ತೇನು ಉಪವಾಸ ಮಾಡಲಿಲ್ಲ, ತಿಂಡಿ ತಿನ್ಕೊಂಡ್ಬಿಟ್ಟೆ ಆಗಿದ ತಕ್ಷಣ ಎಲ್ಲನೂ. ಅದಕ್ಕಿಂತ ಮುಂಚೆ ಮಳೆ ಬರೋ ಥರ ಇದೆಯಲ್ಲ, ಅದಕ್ಕೆ ಒಂದು ಸ್ವಲ್ಪ ಕಾಫಿ ಮಾಡಿಕೊಡೋಣ ಅಂದ್ಬಿಟ್ಟು ಮನೇಲೆಲ್ಲರಿಗೂ ಒಂದು ಸ್ವಲ್ಪ ಕಾಫಿ ಮಾಡ್ತಾಯಿದ್ದೀನಿ. ಹಾಗೆಯೇ ತುಂಬ ಜನ ಕಮೆಂಟ್ ಮಾಡಿದ್ದೀರಾ, ಒಳ್ಳೊಳ್ಳೆ ಪಾಸಿಟಿವ್ ಕಮೆಂಟ್ ಮಾಡಿದ್ದೀರಾ, ತುಂಬ ಚೆನ್ನಾಗಿ ಮಾಡಿದ್ದೀರಾ ಹಬ್ಬ ಅಂದ್ಬಿಟ್ಟು. Thank you so much ಅವ್ರಿಗೆಲ್ಲ. ಹಾಗೆಯೇ ಕೆಲವರು ಕೆಲವೊಂದು ಕ್ವಶನ್ಸ್ನ ಕೇಳ್ತೀರಾ, ನನಗೆ ಅಷ್ಟು ಕ್ಲಿಯರಾಗಿ ಅದು ಅರ್ಥ ಆಗಿಲ್ಲ, ಅದಕ್ಕೆ ಅವ್ರಿಗೆ ರಿಪ್ಲೈ ಕೊಟ್ಟಿದ್ದೀನಿ, ಇನ್ನೊಂದ್ಸಲ ಕ್ಲಿಯರಾಗಿ ಟೈಪ್ ಮಾಡಿ ಕಳಿಸಿ ಅಂದ್ಬಿಟ್ಟು ಕಮೆಂಟಲ್ಲಿ. ಇನ್ನು ಕಾಫಿ ಎಲ್ಲರಿಗೂ ಕೊಟ್ಟಿದ ನಂತರ ಇವತ್ತಿನ ದಿನ ಬಂದು ಎರಡನೇ ನವರಾತ್ರಿ. ಆಲ್ಮೋಸ್ಟ್ ತುಂಬ ಜನ ಬೆಳಗ್ಗೆ ಮಾಡಿರ್ತಾರೆ, ಮತ್ತು ಬನ್ನಿ ಮರಕ್ಕೆಲ್ಲ ಪೂಜೆ ಮಾಡ್ತಾರೆ. ನನಗೆ ಅದು ಬನ್ನಿ ಮರ ಎಲ್ಲಿದೆ ಇಲ್ಲಿ ಅಂತ ಅಷ್ಟು ಗೊತ್ತಿಲ್ಲ, ಅದಕ್ಕೋಸ್ಕರ ನಾನು ಅದೆಲ್ಲ ಅಂದರೆ ಹುಡ್ಕೊಂಡು ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಮನೆಯಲ್ಲೇ ಎಷ್ಟಾಗುತ್ತೋ ನನ್ನ ಕೈಯಲ್ಲಿ ಅಷ್ಟು ಪೂಜೆ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ಸ್ವೀಟ್ ಬಂದು ಬೆಲ್ಲ ಇಡಬೇಕಾಗುತ್ತೆ. ಬೆಲ್ಲದಲ್ಲಿ ಯಾವ ಥರ ರೆಸಿಪಿಯನ್ನು ಮಾಡ್ಕೊಳ್ಬೋದು, ಅದಕ್ಕೋಸ್ಕರ ನಾನು ಬೆಲ್ಲದಲ್ಲಿ ಈ ಸಲ ಪೊಂಗಲ್ ಮಾಡೋಣ ಇವತ್ತು ಅಂದ್ಬಿಟ್ಟು ಅದನ್ನು ಅಂದರೆ ಸಂಜೆ ಮೇಲೆ ರೆಡಿ ಮಾಡ್ಕೊಳ್ತೀನಿ. ಈಗ ಬೆಳಗ್ಗೆನೇ ತಿಂಡಿಗೆ ಅಂದ್ಬಿಟ್ಟು ಒಂದೆರಡು ಸ್ಪೂನ್ ಕಡಲೆಬೇಳೆ ಹಾಗೆ ಒಂದೆರಡು ಸ್ಪೂನ್ ಉದ್ದಿನಬೇಳೆನ ಚೆನ್ನಾಗಿ ಘಮ ಘಮ ಅನ್ನೋವರೆಗೂ ಹುರ್ಕೊಳ್ಬೇಕು. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು, ಚೆನ್ನಾಗಿತ್ತು, ಒಂಥರ ಡಿಫ್ರೆಂಟಾಗಿತ್ತು. ಮತ್ತು ನನ್ನ ಮಗಳಿಗೆ ಸ್ವಲ್ಪ ಗಂಟ್ಲೆಲ್ಲ ನೋವು ಅಂತ ಇದ್ಲು, ತಿಂದಿದ ತಕ್ಷಣ ಗಂಟ್ಲೆಲ್ಲ ನೋವು ಇರೋದೆಲ್ಲ ಹೊರ್ಟೋಯ್ತು ಅಂತ ಕೂಡ ಅಂದ್ಲು. ಅಷ್ಟು ಟೇಸ್ಟ್ ಚೆನ್ನಾಗಿತ್ತು, ತುಂಬ ಖಾರ ಖಾರವಾಗಿ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು. ಹಾಗೆ ಕಡಲೆಬೇಳೆ ಉದ್ದಿನಬೇಳೆ ಹುರಿದ ನಂತರ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಅದು ಹುರ್ಕೊಂಡಿದ ನಂತರ ಅದಕ್ಕೆ ಮೆಣಸು ಮತ್ತು ಜೀರಿಗೆ ಅದನ್ನು ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ನೀವು ಖಾರ ನೋಡಿಕೊಂಡು ಒಣಮೆಣ್ಸಿನ್ಕಾಯಿ ಮೆಣಸು ಹಾಕ್ಕೊಳ್ಬೇಕಾಗುತ್ತೆ. ಹಾಗೆ ಒಂದು ಟೀ ಸ್ಪೂನಷ್ಟು ಬಿಳಿ ಎಳ್ಳು ಕೂಡ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡಿದ ನಂತರ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಇದನ್ನು ಪೌಡ್ರು ಮಾಡ್ಕೊಳ್ಳೋಣ. ಈಗ ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯ್ದ ನಂತರ ಇದಕ್ಕೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಜೀರಿಗೆ ಕೂಡ ಹಾಕ್ಕೊಳ್ಬೋದು, ಬರೀ ಸಾಸಿವೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಗಡ್ಡೆ ಪೂರ್ತಿ ಬೆಳ್ಳುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಜಾಸ್ತಿ ಕರ್ಬೇವಿನ ಸೊಪ್ಪು ಮತ್ತು ಇನ್ನೊಂದು ನಾಲ್ಕೈದು ಒಣಮೆಣ್ಸಿನ್ಕಾಯಿನ ಹಾಗೆ ಎರಡು ಭಾಗ ಮಾಡಿ ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆದ ನಂತರ ಈಗ ಪೌಡ್ರು ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡು ಒಂದು ನಿಮಿಷಗಳ ಕಾಲ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಂಡ್ರೆ ಆಯಿತು. ಯಾಕಂದರೆ ಎಲ್ಲ ಚೆನ್ನಾಗಿ ಹುರಿದಿದ್ದೀವಿ, ಅದಕ್ಕೋಸ್ಕರ ಜಾಸ್ತಿ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಈಗ ಇದಕ್ಕೆ ಡೈರೆಕ್ಟಾಗಿ ರೈಸ್ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಲಾಸ್ಟ್ಲಿ ಬೇಕು ಅಂದರೆ ಕೊತ್ತಂಬರಿ ಸೊಪ್ಪು ಹಾಕೊಬೋದು. ನಾನು ಕೊತ್ತಂಬರಿ ಸೊಪ್ಪು ಹಾಕೋದು ಮರ್ತೋಗ್ಬಿಟ್ಟಿದ್ದೆ, ಹಾಗೇ ಕೊಟ್ಟೆ. ತುಂಬ ಚೆನ್ನಾಗಿತ್ತು. ಇದಕ್ಕೆ ಬೇಕು ಅಂದರೆ ನಿಮಗೆ ಕಡಲೆ ಬೀಜ ಕೂಡ ಆ್ಯಡ್ ಮಾಡ್ಕೊಳ್ಬೋದು ಇಷ್ಟ ಆದರೆ. ಮತ್ತು ಕಡಲೆ ಬೀಜ ಕಡಲೆಬೇಳೆ ಎಲ್ಲ ಒಗ್ಗರಣೆಗೆ ಹಾಕ್ಕೊಳ್ಬೋದಾಗುತ್ತೆ. ನಾನು ಲೈ ಅಂದರೆ ಏನೂ ಹಾಕ್ದಿರ ಪ್ಲೈನಾಗಿ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಬೆಳಗ್ಗೆ ತಿಂಡಿಗೆ ಮತ್ತು ಲಂಚ್ ಬಾಕ್ಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ, ಒಂದು ಸ್ವಲ್ಪ ಟ್ರೈ ಮಾಡಿ, ನಿಮಗಿಷ್ಟ ಆದರೆ ಮತ್ತೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ನೆಕ್ಸ್ಟ್ ಟೈಮ್ ಮಾಡ್ಕೊಳ್ಬೋದಾಗುತ್ತೆ. ತುಂಬ ಚೆನ್ನಾಗಿ ಬಿಸಿ ಬಿಸಿಯಾಗಿ ಮಕ್ಕಳೆಲ್ಲ ತಿಂದು ಸ್ಕೂಲ್ಗೆ ಹೊರಟಿದ್ದಾಯಿತು. ಆನಂತರ ಮನೆ ಪೂರ್ತಿ ಎಲ್ಲ ಕ್ಲೀನ್ ಮಾಡ್ಕೊಂಡಾದಮೇಲೆ ಒಂದು ಸ್ಯಾರಿ ಬಂದಿತ್ತು. ಅಂದರೆ ಸ್ಯಾರಿ ಪಿನ್ ಮಾಡಬೇಕಾಗಿತ್ತು ಅವ್ರಿಗೆ, ಮಾಮೂಲಿಯಾಗಿ ಫೋಲ್ಡ್ ಮಾಡಿಕೊಡ್ಬೇಕು ಅಂತ ಹೇಳಿದ್ರು. ಅದಕ್ಕೋಸ್ಕರನೇ ಅದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಪೂಜೆ ಇರೋದು ಅಂತ ದೊಡ್ಡ ಕೆಲಸ ಏನಿಲ್ಲ ಇವತ್ತು, ಯಾಕಂದರೆ ನಿನ್ನೆನೇ ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡೋದೇ ಲೇಟಾಗೋಯಿತು. ಇವತ್ತು ಬಂದು ಬರೀ ಹೂವು ಎಲ್ಲ ತೆಗೆದು ಬಾಗಿಲು ತೊಳೆದು ಅರಿಶಿನ ಕುಂಕುಮ ಇಟ್ಟು ಮಾಮೂಲಿ ಸಿಂಪಲಾಗಿ ಪೂಜೆ ಮುಗಿಸ್ಕೊಳ್ಳೋದು, ನೈವೇದ್ಯ ಮಾಡಿಕೊಂಡು. ಅದಕ್ಕೋಸ್ಕರ ಈ ಸ್ಯಾರಿ ಫೋಲ್ಡಿಂಗ್ನು ಮಾಡಿಕೊಟ್ಬಿಡೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇವತ್ತಿನ ದಿನ ಬಂದು ಸ್ಟೋರಿ ಮಾತ್ರ ತುಂಬ ತುಂಬ ಚೆನ್ನಾಗಿದೆ. ಬ್ರಹ್ಮಚಾರಿಣಿ ಯಾವ ಥರ ಪೂಜೆ ಇವತ್ತು ಮಾಡಬೇಕು ಮತ್ತು ಬ್ರಹ್ಮಚಾರಿಣಿ ಯಾಕೆ ಅಷ್ಟು ಫೇಮಸ್ ಆಗಿರೋದು ಅಂತ ಹೇಳ್ತೀನಿ. ಅದಕ್ಕೆ ಮುಂಚೆ ಯಾರ್ಯಾರು ಈ ವಿಡಿಯೋ ನೋಡ್ತಾಯಿದ್ರು ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಹೊಸ ಹೊಸ ಕಂಟೆಂಟ್ನ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ, ಅದಕ್ಕೋಸ್ಕರ. ಓಕೆ, ಇವಾಗ ಸ್ಯಾರಿ ಎಲ್ಲ ಮಾಡಿದೆ, ಇಲ್ಲಿ ಅದೇನೋ ಒಂದು ಗೊತ್ತಿಲ್ಲ, ತುಂಬ ದಿನ ಆಗೋಗ್ಬಿಟ್ಟಿತ್ತಲ್ಲ, ಲಾಸ್ಟಿಗೆ ಫೋಲ್ಡಿಂಗೇ ನನಗೆ ಕಷ್ಟ ಆಗ್ತಾಯಿತ್ತು. ಎಷ್ಟು ಕ್ಲಿಯರಾಗಿ ಮಾಡ್ತಾಯಿದ್ದೆ, ಅದೇನೋ ಆಗ್ತಾಯಿದೆ ಅಂತಲೇ ಗೊತ್ತಿಲ್ಲ, ಕೆಲಸ ಜಾಸ್ತಿನೋ ಏನೋ. ಮತ್ತು ಸ್ಯಾರಿ ಮಾತ್ರ ತುಂಬ ದಪ್ಪ ಇರೋ ಕಾರಣಕ್ಕೂ ಏನೋ, ಆದರೂ ಎಷ್ಟೆಷ್ಟು ಸೀರೆಗಳು ಮಾಡಿದ್ದೀನಿ, ಇದೊಂದು ಸೀರೆ ಮಾತ್ರ ತುಂಬ ರಿಸ್ಕ್ ಅನ್ನಿಸ್ಬಿಡ್ತು. ಸರಿ ಇನ್ನೇನು ಅಂದರೆ ಟೆನ್ಷನಲ್ಲಿರೋ ಕಾರಣಕ್ಕೂ ಏನೋ ಅಂದ್ಬಿಟ್ಟು ನಾನು ಬೇಗನೆ ಮಾಡಿ ಮುಗಿಸಿ ಕೊಟ್ಟಿದ್ದಾಯಿತು. ಇನ್ನು ಇದೆಲ್ಲ ಮುಗಿಸ್ಕೊಂಡಿದ ನಂತರ ಇನ್ನು ಸ್ವಲ್ಪ ಬಟ್ಟೆ ಎಲ್ಲ ಒಣಗಾಕಿ ಬಟ್ಟೆ ಮಡಚಿಡೋದಿತ್ತು, ಅದೆಲ್ಲ ಮುಗಿಸ್ಕೊಂಡು ಹಾಗೆ ಸ್ನಾನ ಕೂಡ ಮಾಡಿ ನಂತರ ಇನ್ನು ಬರೀ ದೇವ್ರ ಕೆಲಸ ಅಷ್ಟೇ, ನೈವೇದ್ಯ ಮಾಡೋದು ಅದೇ.
ಇನ್ನು ನಾನು ಕೂಡ ಇದನ್ನೆಲ್ಲ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಬಂದು ಫಸ್ಟು ನೈವೇದ್ಯಕ್ಕೆ ಇಟ್ಕೊಳ್ತಾ ಇದ್ದೀನಿ. ನೈವೇದ್ಯ ಸ್ವಲ್ಪ ಲೇಟ್ ಆಗಿಬಿಡುತ್ತೆ ಅನ್ನೋಕ್ಕೋಸ್ಕರ ಬೆಲ್ಲನ ಕುಟ್ಟಿ ಸ್ವಲ್ಪ ಕರಗ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಈ ಕಡೆ ಸ್ವಲ್ಪ ಟೀ ಮಾಡಿಕೊಡ್ತಾ ಇದ್ದೀನಿ ಮನೆಯವ್ರಿಗೆ. ಹಾಗೆಯೇ ಇಲ್ಲಿ ಬೇಳೆ ಮತ್ತು ಅಕ್ಕಿನ ಬೇಯೋಕ್ಕಿಟ್ಟಿದ್ದೀನಿ, ಅಂದರೆ ತೊಗರಿ ಬೇಳೆ ಮತ್ತು ಅಕ್ಕಿನ ಬೇಯೋಕ್ಕಿಟ್ಟಿದ್ದೀನಿ. ಹಾಗೆಯೇ ಇನ್ನು ಹೊಸ್ಲೆಲ್ಲ ತೊಳ್ಕೊಂಡು ಅರಿಶಿನ ಕುಂಕುಮ ಇಟ್ಕೊಂಡು ಇನ್ನು ಮಾಮೂಲಿಯಾಗಿ ಪೂಜೆನ ರೆಡಿ ಮಾಡ್ಕೊಳ್ತೀನಿ. ಓಕೆ, ಇವತ್ತಿನ ಎರಡನೇ ದಿನದ ಬ್ರಹ್ಮಚಾರಿಣಿ ಕತೆ ಯಾವ ಥರ ಇರುತ್ತೆ ಅಂತ ನೋಡೋಣ ಬನ್ನಿ. ಈಗಾಗಲೇ ನವರಾತ್ರಿ ಮೊದಲನೇ ದಿನ ಶೈಲಪುತ್ರಿ ಯಾವ ಥರ ಜನ್ಮ ತಾಳಿದ್ಲು, ಯಾವ ಥರ ಅಂತ್ಯ ಆಯಿತು, ಮತ್ತು ಯಾವ ಥರ ಮರುಸೃಷ್ಟಿಯಾದರು, ಮತ್ತು ಸತೀದೇವಿಯಾಗಿ ಯಾವ ಥರ ಹುಟ್ಟಿ ಬಂದರು ಮತ್ತು ಅಂತೆಲ್ಲ ನೀವು ಹಿಂದಿನ ವ್ಲಾಗಲ್ಲೇ ತಿಳ್ಕೊಂಡಿದ್ದೀರಾ. ಇವತ್ತಿನ ವ್ಲಾಗಲ್ಲಿ ಈ ಬ್ರಹ್ಮಚಾರಿಣಿ ಯಾವ ಥರ ತನ್ನ ಪತಿನ ಪಡೆಯೋದಕ್ಕೆ ಎಷ್ಟು ಕಷ್ಟಪಟ್ಟರು ಅಂತ ತಿಳಿಯೋಣ. ಅದರಲ್ಲೂ ಬ್ರಹ್ಮಚಾರಿಣಿ ಬಂದು ತುಂಬ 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 ಅತಿ ಕಠಿಣವಾದ ಒಂದು ತಪಸ್ವಿ ಮಾ ತಪಸ್ಸು ಮಾಡಿರೋದು. ಏನಪ್ಪ ಅಂದರೆ ಪ್ರಪಂಚದಲ್ಲಿ ಇಲ್ಲಿವರೆಗೂ ಯಾರೂ ಮಾಡಲಿಕ್ಕಾಗ್ದಿರೋಂತಹ ತಪಸ್ಸು ಮಾಡಿರೋದು ತನ್ನ ಗಂಡನ ಪಡೆಯೋಕ್ಕೋಸ್ಕರ. ಅದು ಯಾವ ಥರ ತಪಸ್ಸು ಮಾಡಿದ್ರು ಅಂತ ತಿಳಿಯೋಣ. ಪರ್ವತಾಧಿಪತಿ ಹಿಮಾಲಯ ಹಾಗೂ ಮೈನಾ ಅವರ ಪುತ್ರಿಯಾಗಿ ಜನ್ಮ ತಾಳಿದ್ದು. ಅವರು ಬಂದು ದೊಡ್ಡ ರಾಜಮನೆತನದವರು. ಹಾಗೆಯೇ ಅವ್ರಿಗೆ ಆ ಹುಡುಗಿ ಮಗುಗೆ ಯಾವುದೇ ರೀತಿಯೂ ಒಂದು ಚೂರು ನೋವು ಆಗ್ದಿರೇ ಅಷ್ಟು ಚೆನ್ನಾಗಿ ಸಾಕಿರ್ತಾರೆ. ಅಂದರೆ ರಾಣಿ ಮಗಳು ಅಂದರೆ ಹೇಳೋಕ್ಕಾಗತ್ತಾ, ಅಷ್ಟು ತುಂಬ ಚೆನ್ನಾಗಿ ಸಾಕಿರ್ತಾರೆ. ಆ ಸಾಕಿರೋ ಟೈಮಲ್ಲಿ ತುಂಬ ಅವ್ರಿಗೆ ಅಂದರೆ ಅಷ್ಟು ಮರ ಹಣ ಆಸ್ತಿ ಪ ಎಲ್ಲ ಇದ್ರೂ ಆ ಮಗುಗೆ ಒಂದು ಚೂರೂ ದುಡ್ಡಾಗಲಿ ಮತ್ತು ಒಂದು ಯಾವುದೇ ವೈಭೋಗ ಆಗಲಿ ಅವಳಿಗೆ ಅಷ್ಟು ಇಷ್ಟ ಇರಲ್ಲ. ಸಿಂಪಲಾಗೇ ಬದುಕ್ತಾ ಇರ್ತಾರೆ. ಅದಕ್ಕೋಸ್ಕರ ಅದನ್ನು ನೋಡಿ ಅವ್ರ ತಾಯಿ ಎಲ್ಲ ಶಾಕ್ ಆಗ್ತಾರೆ. ನಾವು ಇಷ್ಟು ರಾಜರ ಮನೆತನದವರು, ನನ್ನ ಮಗಳು ಇಷ್ಟು ಸಿಂಪಲಾಗೇ ಇರ್ತಾಳಲ್ಲ ಅನ್ನೋದು ಒಂದು ಶಾಕ್ ವಿಷಯ. ಯಾರು ಯಾರಿಗೂ ಒಂದು ನೋವು ಮಾಡ್ದಿರೇ ತುಂಬ ಸಾಧುವಾಗಿ ಇರುವಂತಹ ಬ್ರಹ್ಮಚಾರಿಣಿ. ಅವ್ರಿಗೆ ಹೆಸರು ಬಂದು ಪಾರ್ವತಿ ಅಂತ ಹೆಸರಿಟ್ಟಿರ್ತಾರೆ. ಅಂದರೆ ಮಗುಗೆ ಹುಟ್ಟಿದ ತಕ್ಷಣ ಹೆಸರಿಡ್ತಾರಲ್ಲ, ಅದನ್ನು ಪಾರ್ವತಿ ಅಂತ ಹೆಸರಿಡ್ತಾರೆ. ಹಾಗೆ ಪಾರ್ವತಿ ತನ್ನ ಶಿವನ ಪಡೆಯೋದಕ್ಕೆ ಎಂತೆಂಥ ದೊಡ್ಡ ಸಾಹಸ ಮಾಡ್ತಾರೆ ಅಂತ ಗೊತ್ತಾ? ಹಾಗೆಯೇ ಆ ತಪಸ್ವಿಯಾದ ಶಿವನ ಪಡೆಯೋದಕ್ಕೆ ಅವರು ತುಂಬ ತುಂಬ ಕಠಿಣವಾದ ತಪಸ್ಸನ್ನು ಕೂಡ ಮಾಡ್ತಾರೆ. ಹಾಗೆ ಪಾರ್ವತಿ ದೇವಿಯು ಬೆಳೀತಾ ಬೆಳೀತಾ ಮದುವೆ ಹೆಜ್ಗೂ ಕೂಡ ಬರ್ತಾರೆ. ಆವಾಗ ಅವ್ರ ಮನೆಗೆ ಅಂದರೆ ಆ ರಾಜ ಮನೆಗೆ ಒಬ್ಬ ಮಹಾ ಮಹರ್ಷಿಗಳು ಬರ್ತಾರೆ. ಬಂದಿದ ತಕ್ಷಣ ಪಾರ್ವತಿನ ನೋಡಿ ಅವರು ತುಂಬ ಚೆನ್ನಾಗಿರ್ತಾರೆ. ಅವ್ರನ್ನ ನೋಡಿಬಿಟ್ಟು ಅವರು ಹಿಂದಿನ ಜನ್ಮದಲ್ಲಿ ಶಿವನಿಗೋಸ್ಕರ ನೀನು ಯಾವ್ಯಾವ ಥರ ಮಾಡಿದ್ಯಾ ಅಂದ್ಬಿಟ್ಟು ಎಲ್ಲ ಸ್ಟೋರಿನೂ ಅವ್ರ ಹತ್ರ ಹೇಳ್ತಾರೆ. ಹಾಗೆಯೇ ಈ ಈ ಸಲಿನೂ ನಿನ್ನ ಪತಿಯಾಗಿ ಅವ್ರನ್ನೇ ಪಡೆಯೋದಕ್ಕೆ ನೀನು ತುಂಬ ಕಷ್ಟಪಡ್ತೀಯ ಅನ್ ಕಷ್ಟಪಡ್ತೀಯ ಅಂತ ಕೂಡ ಹೇಳ್ತಾರೆ. ಆಗ ಪಾರ್ವತಿ ಇದನ್ನೆಲ್ಲ ಯೋಚನೆ ಮಾಡಿಬಿಟ್ಟು ಇನ್ನು ನಾನು ಪಾರ್ವತಿ ಅಂದರೆ ಶಿವನ ಪಡಿಬೇಕು ಅನ್ನೋ ಇದಕ್ಕೋಸ್ಕರ ತನ್ನ ತಾಯಿ ಹತ್ರ ಹೋಗಿ ಹೇಳ್ತಾರೆ, ನಾನು ಈ ಥರ ತಪಸ್ಸು ಮಾಡಬೇಕು, ಅತಿ ಕಠಿಣವಾದ ತಪಸ್ಸು ಮಾಡಿ ನನ್ನ ಶಿವನ ನಾನು ಪಡಿಬೇಕು ಅಂತ ಹೋಗಿ ತಾಯಿ ಹತ್ರ ಹೇಳಬೇಕಾದ್ರೆ ತಾಯಿ ತುಂಬ ಅಳ್ತಾರೆ. ನಿನ್ನ ಕಾಲಿಗೆ ಒಂದು ಮುಳ್ಳು ತಾಗ್ದಿರನೇ ನಾವು ನೋಡ್ಕೊಂಡಿದ್ದೀವಿ, ಹಾಗೆಯೇ ನೀನು ಒಂದು ಕಾಲು ಕೊಂಬೆ ಮೇಲಿಟ್ರೂ ನಿನ್ನ ಕಾಲಿಗೆ ಏಟಾಗುತ್ತೆ, ಅಷ್ಟು ಚೆನ್ನಾಗಿ ಸಾಕಿರಿ ಸಾಕಿದ್ದೀವಿ, ನೀನು ಯಾವ ಥರ ಹೋಗ್ಬಿಟ್ಟು ಅಲ್ಲಿ ತಪಸ್ಸು ಮಾಡ್ತೀಯಾ, ಇದೆಲ್ಲ ಬೇಡ ಬಿಡು ಮಗಳೇ ಅನ್ನೋಗ ಆದ್ರೂ ಕೇಳಲ್ಲ ಪಾರ್ವತಿ. ಇಲ್ಲ ನಾನು ಹೋಗೇ ಹೋಗ್ತೀನಿ, ನನ್ನ ಗಂಡನ ನಾನು ಪಡೆದೇ ಪಡಿತೀನಿ ಅಂತ ಎಲ್ಲ ಹೇಳ್ತಾರೆ. ಶಿವ ಮಾತ್ರ ಈ ಥರ ಯಾವುದೇ ಅಂದ ಚಂದಕ್ಕೆ ಒಲಿಯಲ್ಲ. ಅಂದರೆ ತುಂಬ ಕಷ್ಟಪಟ್ಟು ಶಿವನ ಒಲಿಸ್ಕೊಳ್ಬೇಕಾಗತ್ತೆ. ಒಂದು ಸಲ ಶಿವನ ನಾವು ತುಂಬ ಪ್ರೀತಿಯಿಂದ ನಮಗೆ ಶಿವ ಒಲ್ದುಬಿಟ್ಟ ಅಂದರೆ ಯಾವುದೇ ಕಾರಣಕ್ಕೂ ಬಿಟ್ಟೋಗಲ್ಲ. ಅದಕ್ಕೆ ತಪಸ್ಸಲ್ಲಿ ಶಿವನ ತಪಸ್ಸು ತುಂಬ ಶಕ್ತಿ ಅಂತಾರೆ. ಎಲ್ಲ ದೇವ್ರನ್ನೂ ಬೇಗ ಪಡ್ಕೊಂಬಿಡ್ಬೋದು, ಶಿವನ ಮಾತ್ರ ತುಂಬ ತಪಸ್ಸು ಮಾಡಿ ತುಂಬ ದಿನಗಳ ಆದಮೇಲೆ ನಮಗೆ ಶಿವ ಒಲಿಯೋದು. ಅಂದು ಭಕ್ತಿ, ನಂಬಿಕೆ, ಪ್ರೀತಿ ಎಲ್ಲ ಇದ್ದರೆ ಮಾತ್ರನೇ. ಓಕೆ, ಈಗ ಕತೆಗೆ ಬರೋಣ. ಈಗ ಹೋಗ್ವಿ ಆ ನಂತರ ಪಾರ್ವತಿ ದೇವಿ ತುಂಬ ಕಠಿಣವಾದ ತಪಸ್ಸಿಗೆ ಕೂರ್ತಾರೆ. ಯಾವ ಥರ ಅಂದರೆ ಉರಿಯೋ ಬೇಸಿಗೆಗಾಲದಲ್ಲಿ ಸುತ್ತಲೂ ನಾಲ್ಕು ಮೂಲೆಗೂ ಬೆಂಕಿ ಹಚ್ಕೊಂಡು ಆ ಮಧ್ಯ ಕೂತ್ಕೊಂಡು ತಪಸ್ಸು ಮಾಡೋದು. ಆನಂತರ ಚಳಿಗಾಲದಲ್ಲಿ ಈ ಐಸ್ ಇರುತ್ತಲ್ಲ ಮಂಜುಗಡ್ಡೆ, ಅದ್ರ ಮೇಲೆ ಕೂತ್ಕೊಂಡು ತಪಸ್ಸು ಮಾಡೋದು. ಹಾಗೆ ಮಳೆಗಾಲದಲ್ಲಿ ಘೋರ ಮಳೆ ಬರುತ್ತಲ್ಲ, ಆ ಮಳೆ ಕೆಳಗಡೆ ಕೂತ್ಕೊಂಡು ತಪಸ್ಸು ಮಾಡೋದು, ಆ ಥರ ಎಲ್ಲ ಮಾಡ್ತಾ ಇರ್ತಾರೆ. ಆಮೇಲೆ ಅವರು ಊಟಕ್ಕೆ ಎಲೆ, ಕೊಂಬೆ, ರಂಬೆ ಇದನ್ನು ಮಾತ್ರ ತಿನ್ನೋದು. ಯಾಕಂದರೆ ರಾಣಿ ಮನೆತನದ ಊಟ ಅಂದರೆ ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ. ಅದನ್ನೆಲ್ಲ ಬಿಟ್ಬಿಟ್ಟು ತನ್ನ ಗಂಡನಿಗೋಸ್ಕರ ಅವರು ನನ್ನ ಒಲಿ ನನಗೆ ಒಲಿಲಿ ಅನ್ನೋದಕ್ಕೋಸ್ಕರ ಈ ಥರ ಕಷ್ಟ ಎಲ್ಲ ಪಡ್ತಾ ಇರ್ತಾರೆ. ಆಮೇಲೆ ಸುಮಾರು ವರ್ಷಗಳ ಆದ ನಂತರ ಈ ಕ ಇದೆಲ್ಲ ಮುಗಿದ ನಂತರ ಇನ್ನೂ ಶಿವ ಒಲ್ದಿಲ್ಲ ಅಂದ್ಬಿಟ್ಟು ಊಟನೂ ಬಿಟ್ಬಿಡ್ತಾರೆ. ಅಂದರೆ ಎಲೆ, ಕೊಂಬೆ, ರಂಬೆ ಎಲ್ಲ ಇರ್ತಾಯಿತ್ತಲ್ಲ, ಅದನ್ನು ತಿನ್ನೋದು ಬಿಟ್ಬಿಟ್ಟು ತುಂಬ ತಪಸ್ಸು ಮಾಡ್ತಾ ಇರ್ತಾರೆ. ಯಾವ ಥರ ಅಂದರೆ ಏನು ಮುಟ್ದಿರನೇ, ಏನು ತಿಂದಿರನೇ, ಎಲ್ಲೂ ನೀರು ಕೂಡ ಮುಟ್ದಿರನೇ ಒಂದು ಕಠಿಣವಾದ ಒಂದು ತಪಸ್ಸನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆವಾಗ ಫುಲ್ಲು ಶಿವನ ಭಕ್ತಿಯಲ್ಲಿ ಮುಳುಗೋಗ್ಬಿಡ್ತಾರೆ ಪಾರ್ವತಿ. ಇದನ್ನೆಲ್ಲ ಕಂಡ ಬ್ರಹ್ಮಾಂಡದಲ್ಲಿರುವ ಋಷಿಮುನಿಗಳು, ಎಲ್ಲ ದೇವಾನುದೇವತೆಗಳಿಗೆಲ್ಲ ಭಯ ಆಗೋಗ್ಬಿಡುತ್ತೆ. ಹಾಗೆಲ್ಲರೂ ಸೇರಿಕೊಂಡು ಒಬ್ಬ ಕನ್ಯೆ ಇಷ್ಟು ದೊಡ್ಡ ತಪಸ್ಸು ಮಾಡ್ತಾ ಇದ್ದಾರಲ್ಲ, ಇಷ್ಟು ಕಠಿಣವಾದ ತಪಸ್ಸು ಅಂತ ಅಂದ್ಕೊಂಡು ಮೂವತ್ತ್ಮೂರು ಲೋಕನೇ ನಡ್ಗೋಗ್ಬಿಡುತ್ತೆ. ಈ ತಪಸ್ಸಿಂದ ಕೆಲವೊಂದು ಋಷಿಗಳಿಗೆಲ್ಲ ಬೆಂಕಿಯಲ್ಲಿ ಮುಟ್ದಂಗೆ ಆಗ್ತಾ ಇರುತ್ತೆ. ಹಾಗೆಯೇ ದೇವಾನುದೇವತೆಗಳಿಗೆಲ್ಲನೂ ಲೋಕ ಎಲ್ಲ ನಡುಗ್ತಾ ಇರುತ್ತೆ, ದೇವಾನು ದೇವತೆಗಳಿರೋ ಲೋಕ ಎಲ್ಲ ನಡುಗ್ತಾ ಇರುತ್ತೆ. ಆಗ ಎಲ್ಲ ದೇವಾನುದೇವತೆಗಳು ಬ್ರಹ್ಮ ಹತ್ರ ಓಡೋಗಿ ಹೇಳ್ತಾರೆ, ಓ ಬ್ರಹ್ಮ, ಈ ಕನ್ಯೆ ಮಾಡ್ತಾ ಇರುವಂತಹ ಒಂದು ತಪಸ್ಸಿಂದ ಭೂಮಿಯೇ ಭಸ್ಮ ಆಗೋ ಥರ ಆಗ್ತಾ ಇದೆ, ದಯವಿಟ್ಟು ಹೋಗಿ ಆ ತಪಸ್ಸನ್ನು ನಿಲ್ಲಿಸಿ ಅಂತ ಹೇಳ್ತಾರೆ. ಆಗ ಬ್ರಹ್ಮನೇ ಸ್ವತಃ ಆ ಪಾರ್ವತಿ ದೇವಿ ಹತ್ರ ಹೋಗ್ಬಿಟ್ಟು ನೋಡಿದ ತಕ್ಷಣ ಅವ್ರಿಗೆ ಕಣ್ಣಲ್ಲೆಲ್ಲ ನೀರು, ದುಃಖ ಗಂಟ್ಲಲ್ಲೇ ಇರುತ್ತಂತೆ.
ಯಾಕಂದರೆ ಅಷ್ಟು ಕಠಿಣವಾದ ತಪಸ್ಸು ಇಡೀ ಬ್ರಹ್ಮಾಂಡದಲ್ಲಿ ಯಾರೂ ಮಾಡಿರಲ್ಲ. ಅದಕ್ಕೋಸ್ಕರ ಬ್ರಹ್ಮಚಾರಿಣಿಯಾಗಿ ಈ ಹುಡುಗಿ ಮಾಡಿದಾಳಲ್ಲ ಅಂದ್ಬಿಟ್ಟು ಅವರಿಗೆ ಮಾತು ಬರ್ದಿರನೇ ಹಂಗೂ ಹಿಂಗೂ ಒಂದು ಅಂದರೆ ದುಃಖದಲ್ಲಿ ಹೇಳ್ತಾರೆ, ನೀನು ಮಾಡಿರೋ ಪೂಜೆ ಅಂದರೆ ತಪಸ್ಸು ನಿನಗೆ ಒಳ್ಳೆಯದಾಗುತ್ತೆ, ನಾನು ಬ್ರಹ್ಮ ಹಾಗೆ ಹೇಳ್ತಾ ಇದ್ದೀನಿ, ನಿನ್ನ ಮ ನೀನು ಮಾಡಿರೋಂಥ ತಪಸ್ಸು ನನಗೆ ತುಂಬ ಇಷ್ಟ ಆಗಿದೆ, ನೀನು ಏನು ಅಂದ್ಕೊಂಡಿದ್ಯೋ ಅದೆಲ್ಲ ಆಗುತ್ತೆ, ನೀನು ಶಿವನ ಪಡೆದೇ ಪಡಿತೀಯ, ನಿನ್ನ ಶಿವ ನಿನ್ನನಿಗೆ ನಿನಗೆ ಮಾತ್ರ ಸೇರಿದವನು ಅಂತ ಹೇಳಿ ನೀನು ವಾಪಸ್ ಮನೆಗೆ ಹೋಗು, ನಿನ್ನ ತಂದೆ ಬಂದು ನಿನ್ನ ಕರ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾರೆ. ಆಗ ಅಂದರೆ ಪಾರ್ವತಿ ತುಂಬ ಒಂದು ಸಂತೋಷದಿಂದ ತನ್ನ ಮನೆಗೆ ಹೋಗ್ತಾರೆ. ಹಾಗೆಯೇ ಬ್ರ ಬ್ರಹ್ಮ ಯಾಕೆ ಬ್ರಹ್ಮಚಾರಿಣಿ ಅಂತ ಹೆಸರಿಡ್ತಾರೆ ಅಂದರೆ, ಅವಳು ಬಂದು ಪಾರ್ವತಿ ದೇವಿ ಫುಲ್ಲು ಬ್ರಹ್ಮಚಾರಿಣಿಯಾಗಿ ಬ್ರ ಯಾವುದೇ ಥರ ಮನಸ್ಸಲ್ಲಿ ಕೆಟ್ಟ ಯೋಚನೆಗಳಿಲ್ದಿರನೇ ಶುದ್ಧ ಭಕ್ತಿ ಪ್ರೀತಿ ಮತ್ತು ಶುದ್ಧ ಒಂದು ಮನಸ್ಥಿತಿಯಿಂದ ಪೂಜೆ ಮಾಡಿ ಅಂದರೆ ತಪಸ್ಸು ಮಾಡಿರೋದ್ರಿಂದ ಆಕೆಗೆ ಬ್ರಹ್ಮಚಾರಿಣಿ ಅಂತ ಹೆಸರಿಡ್ತಾರೆ. ಈ ಬ್ರಹ್ಮಚಾರಿಣಿನೇ ನವರಾತ್ರಿಯ ಎರಡನೇ ದಿನದ ದೇವಿಯಾಗಿ ಸೃಷ್ಟಿಯಾಗ್ತಾರೆ. ಈ ಪೂಜೆ ಮಾಡೋರೆಲ್ಲರೂ ಅಷ್ಟೇ ಒಂಬತ್ತು ದಿನಗಳ ಕಾಲ ಬ್ರಹ್ಮಚಾರಿ ವ್ರತನ ನೀವು ಕೈಗೊಳ್ಳಬೇಕಾಗುತ್ತೆ. ಹಾಗೆಯೇ ಯಾವುದೇ ರ ಯಾವುದೇ ರೀತಿಯ ಮೈಲ್ಗೆ ಮಾಡ್ಕೊಳ್ದಿರೇ ಶುದ್ಧ ಮನಸ್ಸಿಂದ ಶುದ್ಧ ಒಂದು ಮನಸ್ಥಿತಿಯಿಂದ ಪೂಜೆ ಮಾಡ್ಕೊಳ್ಬೇಕಾಗತ್ತೆ. ಈ ಬ್ರಹ್ಮಚಾರಿಣಿ ಪೂಜೆ ಮಾಡೋದೇನಕ್ಕೆ ಅಂದರೆ, ನೀವು ನಿಮ್ಮ ಹತ್ರ ಎಂತೆಂಥ ದೊಡ್ಡ ದೊಡ್ಡ ಕಷ್ಟಗಳಿದ್ರೂ ಈ ದೇವಿಯಲ್ಲಿ ನಾವು ಕೇಳಿಕೊಂಡು ಒಂದು ಪೂಜೆ ಮಾಡ್ಕೊಳ್ಳೋದ್ರಿಂದ ನಮ್ಮ ಕಷ್ಟ ಎಲ್ಲ ಪೂರ್ತಿ ಹೋಗುತ್ತೆ ಅನ್ನೋ ಒಂದು ನಂಬಿಕೆ ಅಷ್ಟೇ. ಈ ನಂಬಿಕೆನ ನಾವು ಉಳಿಸ್ಕೊಂಡೋಗೋಣ. ಯಾವಾಗಲೂ ಅಷ್ಟೇ ಅನುಮಾನದಿಂದ ಮಾಡುವಂಥ ಕೆಲಸ ಅಷ್ಟು ಬೇಗ ಸಲ್ಲಲ್ಲ, ನಂಬಿಕೆಯಿಂದ ಮಾಡುವಂಥ ಕೆಲಸ ಎಲ್ಲನೂ ಬೇಗನೆ ನೆರವೇರುತ್ತೆ ಅಂತ ಹೇಳ್ತಾ ಈ ಎರಡನೇ ದಿನದ ಪೂಜೆನೂ ಕೂಡ ಸಂಪೂರ್ಣ ಮಾಡ್ಕೊಂಡಿದ್ದೀನಿ. ಇನ್ನು ನಾಳೆ ದಿನ ಬಂದು ಬ್ರಹ್ಮಚಾರಿಣಿ ಶಿವನ ಪಡಿತಾರ, ಶಿವ ತನ್ನ ಪತ್ನಿಯಾಗಿ ಸ್ವೀಕರಿಸ್ತಾರ ಇಲ್ವಾ, ಏನು ಎತ್ತ ಅಂತ ನೆಕ್ಸ್ಟ್ ಅಂದರೆ ಬರುವ ಮೂರನೇ ದಿನದ ಪೂಜೆಯಲ್ಲಿ ತಿಳಿದುಕೊಳ್ಳೋಣ. ಓಕೆ ಫ್ರೆಂಡ್ಸ್, ಬೆಳಗ್ಗೆಯಿಂದ ಪೂಜೆ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಇನ್ನು ಪೂಜೆನೂ ಇವಾಗ ಸಂಜೆ ಮೇಲೆ ನಿರ್ವಿಘ್ನವಾಗಿ ಪೂಜೆ ಮುಗಿಸ್ಕೊಳ್ತಾ ಇದ್ದೀನಿ. ಯಾವುದೇ ಥರ ಅಡ್ಡಿ ಆತಂಕಗಳಿಲ್ದಿರನೇ ಈ ಪೂಜೆ ನಡೀತು. ತುಂಬ ಖುಷಿ ಆಯಿತು. ಮೊದಲನೇದಾಗಿ ಹೊಸ್ಲಿಗೆ ತುಳಸಿ ಗಿಡಕ್ಕೆ ಎಲ್ಲ ಪೂಜೆ ಮುಗಿಸ್ಕೊಂಡು ಆನಂತರ ಇನ್ನು ದೇವ್ರ ಮನೆನ ಪೂಜೆ ಮಾಡ್ಕೊಳ್ತಾ ಇದ್ದೀನಿ.
ಇವತ್ತಿನ ಪೂಜೆ ನಿಮಗೂ ಕೂಡ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಹೊಸ ವಿಡಿಯೋದಲ್ಲಿ ಮೂರನೇ ದಿನದ ನವರಾತ್ರಿ ವ್ಲಾಗ್ನ ತರ್ತೀನಿ. ಅದು ಯಾವ ಥರ ಆಯಿತು, ನೆಕ್ಸ್ಟ್ ಪೂಜೆ ಯಾವ ಥರ ಮಾಡಿದೆ ಅಂತ ಕೂಡ ಹೇಳ್ತೀನಿ. ಹಾಗೆಯೇ ಈ ದಿನದ ಬಟ್ಟೆ ಬಂದು red colour red colour blouse ಪೀಸ್ನ ಹಾಕಿದ್ದೀನಿ. ಹಾಗೆ ನಾನು ಕೂಡ ರೆಡ್ ಕಲರ್ ಅಂದರೆ ಸ್ಯಾರಿ ಇರಲಿಲ್ಲ, ಸ್ವಲ್ಪ ಸಿಮಿಲರ್ ಸಿಮಿಲರ್ ಆಗಿ ರೆಡ್ ಕಲರ್ನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ನಾಳೆ ದಿನದ ಕಲರ್ ಬಂದು blue colour, royal blue colour sari ಆಗುತ್ತೆ. ಓಕೆ, ಇವತ್ತಿನ ಪೂಜೆ ಈ ಥರ ಇತ್ತು. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಈ ವಿಡಿಯೋ ಒಂದು ಸ್ವಲ್ಪ ಅನ್ನ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮತ್ತು ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.